ಭಾವನಾ ಮೆನನ್ ನಟನೆಯ ಕೇಸ್ ಆಫ್ ಕೊಂಡಾಣ ಬಿಡುಗಡೆಗೆ ದಿನಗಣನೆಯಷ್ಟೇ ಬಾಕಿ ಇದೆ. ದೇವಿ ಪ್ರಸಾದ್ ಶೆಟ್ಟಿ ಈ ಚಿತ್ರದ ನಿರ್ದೇಶಕರು. ಈ ಹಿಂದೆ ಸೀತಾರಾಮ್ ಬಿನೋಯ್ ಎಂಬ ಚಿತ್ರ ಮಾಡಿದ ಇವರು ಈಗ ಹೈಪರ್ ಲಿಂಕ್ ಕಥೆಯಿರುವ ಇನ್ವೆಸ್ಟಿಗೇಷನ್ ಜಾನರ್ನ ಚಿತ್ರವನ್ನು ಮಾಡಿದ್ದಾರೆ. ಚಿತ್ರ ಜನವರಿ ಇಪ್ಪತ್ತಾರರಂದು ತೆರೆ ಕಾಣಲಿದೆ. ಹೀಗಾಗಿ ಚಿತ್ರತಂಡ ಮಾಧ್ಯಮದವರ ಎದುರು ಹಾಜರಾಗಿ ಮಾಹಿತಿ ಹಂಚಿಕೊಂಡಿದೆ. ಕೇಸ್ ಆಫ್ ಕೊಂಡಾಣ ಸುದ್ದಿಗೋಷ್ಠಿ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿರುವ ಬರಹಗಾರರು ಹಾಗೂ ಸಂಭಾಷಣೆಗಾರರು ಆಗಿರುವ ಜೋಗಿ, ಹೊಸ ಹುಡುಗರ ಜೊತೆ ನಮಗೆ ಕಲಿಯುವುದು ಇರುತ್ತದೆ. ಹೇಳಿದ ಕತೆ ಬಹಳ ಚೆನ್ನಾಗಿತ್ತು. ಈ ಕತೆ ನಡೆಯುವುದು ಸಂಜೆ ಶುರುವಾಗಿ ರಾತ್ರಿ ನಡೆಯುತ್ತದೆ, ಬೆಳಗ್ಗೆ ಮುಗಿಯುತ್ತದೆ. ಕೊಂಡಾಣ ಇರುವುದು ದೇವಿ ಪ್ರಸಾದ್ ಮನಸ್ಸಿನಲ್ಲಿ. ಪ್ರತಿ ಪಾತ್ರ ದ್ರೋಹ ಮತ್ತು ದ್ರೋಹ ಕಂಡುಹಿಡಿಯುವ ಪಾತ್ರ. ಡೈಲಾಗ್ ರೈಟರ್ ಆಗಿ ನನ್ನ ಬಹಳಷ್ಟು ತಿದ್ದಿದ್ದಾರೆ. ಸಿನಿಮಾ ಪ್ರೀತಿಯಿಂದ ಬಂದ ಹುಡುಗರು ಅದ್ಭುತ ಸೆಟ್ನಲ್ಲಿ ಶೂಟ್ ಮಾಡಿದ್ದಾರೆ. ಈ ರೀತಿ ನಿರ್ದೇಶಕರು ಹಾಗೂ ನಿರ್ಮಾಪಕರು ಬೇಕು ಎಂದರು.
ಅನ್ನೋ ಸಿನಿಮಾ ಏನಿತ್ತು ಅದು ಕೂಡ ನಮಗೆ ಆಗಿದ್ದು ಅನಿವಾರ್ಯದಿಂದ. ಸೊ ನಾವು ನಾನು ದೇವಿ ಪ್ರಸಾದ್ ತುಂಬಾ ವರ್ಷಗಳಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಸೊ ನಮಗೆ ಇಂಡಿಪೆಂಡೆಂಟ್ ಆಗಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಆ, ತುಡಿತದಲ್ಲಿ ಹೊರಟಾಗ ಆಗಿದ್ದು ಸೀತಾರಾಮ್ ಬಿನಾಯ್. ಸೊ ಆ ಸೀತಾರಾಮ್ ಬಿನಾಯ್ ಒಂದು ಕೋವಿಡ್ ಫಿಫ್ಟಿ ಪರ್ಸೆಂಟ್ ಆಕ್ಯುಪೆನ್ಸಿಲಿ ರಿಲೀಸ್ ಆದಂಥ ಗಳಿಗೆ ಅದು. ಬಟ್ ನಮಗೆ ತುಂಬಾ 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 ಸಪೋರ್ಟ್ ಮತ್ತೆ ಆ, ಏನ್ ಹೇಳ್ತಾರೆ, ಆ ಜನ ಮೆಚ್ಚುಗೆ ಏನ್ ಹೇಳ್ತಾರೆ, ಅದು ನಿಜವಾಗ್ಲೂ ತುಂಬಾನೇ ರಿಸೀವ್ ಆಯ್ತು. ಸೊ ಅದರಿಂದ ನೆಕ್ಸ್ಟ್ ಒಂದು ಹೆಜ್ಜೆ ಏನಾದ್ರು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೇಕು ಅಂತ ಆದಾಗ ಆಗಿದ್ದು ಕೇಸ್ ಆಫ್ ಕೊಂಡಾಣ. ಸೊ ತುಂಬಾ ಇಷ್ಟಪಟ್ಟು ಮಾಡಿರೋ ಸಿನಿಮಾ, ನಿಮ್ಗಳಿಗೂ ಇಷ್ಟ ಆಗತ್ತೆ.
ಬಿನೋಯ್ನಲ್ಲಿ ದೇವಿಪ್ರಸಾದ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ. ಅದಾದ ನಂತರ ಅದಕ್ಕಿಂತ ಒಂದು ಮಟ್ಟ ಮೇಲೆ ಅಂತಾನೆ ಹೇಳ್ಬೋದು ಇದರಲ್ಲಿ. ತೇಜ ಅಂತ ರೋಲ್ ಹೆಸರು. ಸೊ ಟ್ರೈಲರಲ್ಲೂ ಕಾಣಿಸ್ಕೊಳ್ತೀನಿ ಅಥವಾ ಇದರಲ್ಲೂ ಪೋಸ್ಟಲ್ಲೂ ಇದೆ, ಅದೆಲ್ಲ ಎರಡು ಇವೆರಡೂ ಕೂಡ ನನಗೆ ಹೊಸದು. ಅಂದ್ರೆ ಟ್ರೈಲರಲ್ಲಿ ಬರೋದಾಗ್ಲಿ ಪೋಸ್ಟಲ್ಲಿ ಕಾಣಿಸ್ಕೊಳ್ಳೋದಾಗ್ಲಿ ಇಷ್ಟು ಮಟ್ಟಿಗಿನ ಒಂದು ರೆಕಗ್ನಿಷನ್ ಇದ್ರ ಮೂಲಕ ಬರ್ತಾ ಇರೋದು ನನಗೆ ಈ ಸಿನಿಮಾದ ಮೂಲಕ ಅಂತಾನೆ ಹೇಳ್ಬೋದು. ಅದಕ್ಕೆ thanks Devi Prasad Shetty ಅವರಿಗೂ ಮತ್ತೆ ಸಾತ್ವಿಕ್ ಹೆಬ್ಬಾರ್ ಅವ್ರಿಗೂ. ಸೀತಾರಾಮ್ ಬಿನೋಯ್ ನಂತರ ಇನ್ನೊಂದು ಸಿನಿಮಾ ಶುರು ಆಗ್ತಾ ಇದೆ ಅಂತಂದಾಗ ನಾವೆಲ್ಲ ಇಡೀ ಟೀಮಲ್ಲಿ ಒಂದು ಸುಮ್ಮನೆ ವಾಟ್ಸಪ್ ಗ್ರೂಪಲ್ಲಿ ಹಿಂಗೆ ಚರ್ಚೆ ಆದಾಗ ಮಾಮೂಲಾಗಿ ಎಲ್ಲ ಗೆಳೆಯರೇ ಆಗಿರೋದ್ರಿಂದ ನಮ್ಮ ಕ್ಯಾರೆಕ್ಟರ್ ಇಲ್ವಾ ಕ್ಯಾರೆಕ್ಟರ್ ಇಲ್ವಾ ಅಂತ ಸುಮ್ಮನೆ ಮಾತಾಡ್ಕೊಳ್ತಾ ಇದ್ದಾಗ ಆ ಇದೆ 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 ಅಂತ ಒಂದು ಸಿಚುಯೇಷನ್ ಬಂದಿತ್ತು. ಒಂದು ಸಣ್ಣ ಪಾತ್ರದಿಂದ ಶುರುವಾಗಿ, ಅಂದ್ರೆ ಜೋಗಿ ಸರ್ ಹೇಳ್ತಿದ್ರಲ್ಲ ವರ್ಷನ್ಸ್ ವರ್ಷನ್ಸ್ಗಳು ಕಥೆ ವರ್ಷನ್ಸ್ಗಳು ಚೇಂಜ್ ಆಗ್ತಾ ಇತ್ತು ಅಂತ. ನನಗೆ ತಿಳಿದಂತ ವರ್ಷನ್ ಅಲ್ಲಿ ನಾನೊಂದು ಸಣ್ಣ ಒಂದು ಎರಡ್ ಮೂರು ಸೀನ್ ಬಂದು ಹೋಗುವಂತ ಒಂದು ಸಣ್ಣ ಪಾತ್ರದಲ್ಲಿದ್ದೆ. ಆಮೇಲೆ ಅದೇನು ಆ, ಇದಾಯ್ತು ಗೊತ್ತಿಲ್ಲ, ಚರ್ಚೆ ಆಗ್ತಾ ಹೋಯ್ತು, ಕತೆ ಬೆಳವಣಿಗೆ ಹೇಗಾಗ್ತಾ ಹೋಯ್ತು ಗೊತ್ತಿಲ್ಲ. ಒಂದು ಅರವತ್ತೆಪ್ಪತ್ತನೇ ವರ್ಷದ ಕತೆ ಚೇಂಜ್ ಆಗೋ ಹೊತ್ತಿಗಾಗ್ಲೇ ನನಗೆ ಬೇರೆ ಕ್ಯಾರೆಕ್ಟ್ರೇ ಬೇರೆ ಆಗೋಗಿತ್ತು. ತೇಜ ಅನ್ನೋ ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಅಲರ್ಟ್ ಆಗಿತ್ತು. ನಿಜವಾಗ್ಲೂ ಆ, ಅದರ ಪ್ರಿಪ್ರೇಷನ್ ಆಗಿರ್ಲಿ ಇದಾಗ್ಲಿ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಮತ್ತೆ ಅವರ ನಿರ್ದೇಶನವೂ ಕೂಡ ಅಷ್ಟೇ, ಆ, ನಟನಿಗೆ ಹೇಗೆ ಫೀಡ್ ಮಾಡಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ಅದು ತುಂಬಾ ಮುಖ್ಯವಾದ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಒಬ್ಬ ನಟನಾಗಿ ನನಗೆ ನಾನು ಹೇಗ್ ಮಾಡ್ಬೇಕು, ಯಾವ ಸಂದರ್ಭದಲ್ಲಿದ್ದೀನಿ, ಅದರಲ್ಲಿ.